Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ 9ನೇ ತರಗತಿಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರವನ್ನು ನೀಡ್ತಾ ಇದ್ದೀವಿ. ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇರ್ತಕ್ಕಂತಹ ಕೀ ಉತ್ತರ. ಈಗ ಆಲ್ರೆಡಿ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರ ನೀಡಿದ್ದೆ, ಅದು ಅಷ್ಟು ಒಂದು ಸಮಂಜಸವಾದಂತಹ ಪ್ರಶ್ನೆ ಪತ್ರಿಕೆ ಅಲ್ಲ ಅನ್ನಿಸ್ತು. ಅದಕ್ಕೋಸ್ಕರ ಮತ್ತೊಂದು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೀ ಉತ್ತರವಾಗಿ ನೀಡ್ತಾ ಇದ್ದೇನೆ. ಸೊ ಈ ಕೀ ಉತ್ತರವನ್ನು ನೋಡಿಕೊಂಡು ನೀವು ನಾಳೆ ಪರೀಕ್ಷೆಗೆ ಚೆನ್ನಾಗಿ ಬರಿತೀರಾ ಅಂತ ಈಗ ಆಲ್ರೆಡಿ 3 ಪ್ರಶ್ನೆ ಪತ್ರಿಕೆಗಳನ್ನು ನೀಡಿದ್ದೇನೆ. ಸೊ ಅದರ ಜೊತೆಗೆ ಇದೊಂದು ಸಹ ಮಾದರಿ ಕೀ ಉತ್ತರ ಪತ್ರಿಕೆಯನ್ನು ಸಹ ನಿಮಗೆ ನೀಡ್ತಾ ಇದ್ದೀನಿ. ಸೊ ಇವನ್ನೆಲ್ಲ ಉಪಯೋಗಿಸ್ಕೊಂಡು ಸರಿಯಾಗಿ ಉತ್ತಮ ಅಂಕಗಳನ್ನು ಗಳಿಸ್ತೀರಾ ಅಂತ ಹೇಳ್ತಾ, ಸ್ಟೂಡೆಂಟ್ಸ್, ನೀವು ಯಾರಾದರೂ ಇನ್ನೂ ಮೊದಲನೇ ಸಲ ನಮ್ಮ ಚಾನಲ್ಗೆ ನೋಡ್ತಾ ಇದ್ದರೆ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಸ್ಟೂಡೆಂಟ್ಸ್, ಈಗ ಏಪ್ರಿಲ್ 10ನೇ ತಾರೀಕಿನಿಂದ ನಮ್ಮ ಒಂದು ಕಲರವ ಟ್ಯುಟೋರಿಯಲ್ಸ್ನಲ್ಲಿ ನಿಮಗೆ 10ನೇ ತರಗತಿಯ ಕೋಚಿಂಗ್ ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ ಏಪ್ರಿಲ್ 10ರಿಂದ. ಸೊ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೋಚಿಂಗ್ ಕ್ಲಾಸನ್ನು ನಡೆಸಲಾಗ್ತದೆ. ಅದರ ಜೊತೆ ಜೊತೆಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಗ್ರಾಮರನ್ನು ಸಹ ಹೇಳ್ಕೊಡ್ಲಾಗ್ತದೆ. ಸೊ ಹಾಗಾಗಿ ನೀವು ಯಾರಾದರೂ ಕೋಚಿಂಗ್ ಕ್ಲಾಸ್ಗೆ ಜಾಯಿನ್ ಆಗೋರಿದ್ದರೆ ನನ್ನ ಫೋನ್ ನಂಬರನ್ನ ಕೊಡ್ತೇನೆ. ಆ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಈ ಒಂದು ವಿಡಿಯೋದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿದರೆ ನಾನೇ ನಿಮಗೆ ಕಾಲ್ ಮಾಡ್ತೇನೆ ಅಥವಾ ನಿಮಗೆ ವಾಟ್ಸಪ್ ನಂಬರನ್ನು ಕೊಡ್ತೇನೆ ಅಂತ ಹೇಳ್ತಾ, ಜೊತೆಗೆ ಇದು ಏಪ್ರಿಲಿಂದ ನವೆಂಬರ್ ತನಕ ನಡೀತದೆ. ಸಂಜೆ 7:30ರಿಂದ 9 ಗಂಟೆವರೆಗೆ ಈ ಒಂದು ಕೋಚಿಂಗ್ ಕ್ಲಾಸ್ ನಡೆಯೋದ್ರಿಂದ ನಿಮಗೆ ಶಾಲೆಗೆ ಹೋಗಿ ಬಂದರೂ ಸಹ ಕೇಳ್ಬೋದು. ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ಮೊಬೈಲ್ನಲ್ಲೇ ಜಾಯಿನ್ ಆಗ್ತಕ್ಕಂತಹ ಒಂದು ವಿಷಯ ಇರೋದ್ರಿಂದ ನೀವೆಲ್ಲೂ ಸಹ ಹೋಗಬೇಕಾಗಿಲ್ಲ, ಮನೆಯಲ್ಲೇ ಕುಳಿತು ಕ್ಲಾಸನ್ನು ಕೇಳ್ಬೋದು ಅಂತ ಹೇಳ್ತಾ, ಬನ್ನಿ ನೋಡೋಣ ಈಗ ಈ ಒಂದು <coughs> ಕೀ ಉತ್ತರಗಳು ಹೇಗಿದೆ ಅಂತೇಳಿ ನೋಡ್ತಾ ಹೋಗೋಣ. ಸೊ ನೋಡೋಣ ಈಗ ಇದಕ್ಕೆ ಉತ್ತರಗಳು ಹೇಗಿದೆ ಅಂತೇಳಿ. ಸೊ ಬಲದ SI ಏಕಮಾನ ಯಾವುದು ಅಂತ ನೋಡೋದಾದರೆ, ಸೊ ಇಲ್ಲಿ ಬಲದ SI ಏಕಮಾನವನ್ನು ನಾವು ನೋಡೋದಾದರೆ ನ್ಯೂಟನ್ ಅಂತಕ್ಕಂಥದ್ದು ಬಲದ SI ಏಕಮಾನ ಆಗಿದೆ. ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಭೂಗುರುತ್ವ ವೇಗೋತ್ಕರ್ಷದ ಬೆಲೆ ಅಂತ ಇದೆ. ಸೊ ಭೂಗುರುತ್ವ ವೇಗೋತ್ಕರ್ಷದ ಬೆಲೆ 9.8 ಮೀಟರ್ ಪರ್ ಸೆಕೆಂಡ್ ಅಂತಕ್ಕಂಥದ್ದು. ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ನೆಕ್ಸ್ಟು, ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆಯ ವ್ಯಾಪ್ತಿ ಅಂತ ಇದೆ. ಸೊ 20 ಹರ್ಟ್ಸ್ನಿಂದ 20 ಕಿಲೋ ಹರ್ಟ್ಸ್ವರೆಗೆ ಇದು ಶ್ರವಣ ವ್ಯಾಪ್ತಿ ಇರ್ತದೆ. ಸೊ ಹಾಗಾಗಿ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. ಸೊ ಈಗ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಭೂಮಿಯ ಮೇಲೆ ಒಂದು ವಸ್ತುವು 36 ನ್ಯೂಟನ್ ತೂಗುತ್ತದೆ. ಚಂದ್ರನ ಮೇಲ್ಮೈ ಮೇಲೆ ಅದನ್ನು ಅಳೆದಾಗ ತೂಕವೆಷ್ಟು ಅಂತ ಇದೆ. ಸೊ ನೋಡೋಣ ಆ ಉತ್ತರವನ್ನು. ಸೊ ಇಲ್ಲಿ ಚಂದ್ರನ ಮೇಲೆ ವಸ್ತುವಿನ ತೂಕ is equal to 1/6 into ಭೂಮಿಯ ಮೇಲೆ ವಸ್ತುವಿನ ತೂಕ ಆಗ್ತದೆ. ಸೊ ಹಾಗಾಗಿ 1/6 ಇಂಟು 36. ಸೊ ನಾವಿದನ್ನು ಇಲ್ಲಿ ಲೆಕ್ಕಾಚಾರವನ್ನು ಮಾಡಿದಾಗ ಪೆನ್ನನ್ನು ತಗೋತೀನಿ, ನಿಮಗೆ ತೋರಿಸ್ಬಿಡ್ತೇನೆ. ಸೊ ಇಲ್ಲಿ 1/6 ಇಂಟು 36, 6ರಿಂದ 6 6ಲಿ 36 ಕ್ಯಾನ್ಸಲ್ ಆಗ್ತದೆ. ಹಾಗಾಗಿ 6 ನ್ಯೂಟನ್ ತೂಗ್ತದೆ. ಭೂಮಿಯ ಮೇಲೆ 36 ನ್ಯೂಟನ್ನಷ್ಟು ತೂಗ್ತಕ್ಕಂಥದ್ದು ಚಂದ್ರನ ಮೇಲೆ 6 ನ್ಯೂಟನ್ನಷ್ಟು ತೂಗ್ತದೆ. ಸೊ ಇದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಅನುಕರಣವನ್ನು ಕಡಿಮೆ ಮಾಡುವ ಒಂದು ವಿಧಾನವನ್ನು ತಿಳಿಸಿ, ಅನುಕರಣವನ್ನು ಅಂತ ಇದೆ. ಸೊ ಅನುಕರಣವನ್ನು ಕಡಿಮೆ ಮಾಡಬೇಕು ಅಂದರೆ ಸಭಾಂಗಣದ ಮೇಲ್ಛಾವಣಿಯನ್ನು ಅಥವಾ ಗೋಡೆಗಳನ್ನು ಶಬ್ದಗ್ರಹಿಸುವ ವಸ್ತುಗಳಾದ ಸಂಕುಚಿಸಿದ ದೃಗ್ನಾರು ಹಲಗೆಯಿಂದ ಮುಚ್ಚುವುದು. ಇದರಿಂದ ಸೊ ಇಲ್ಲಿ ನಾವು ಅನುಕರಣವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು. 2 ಮೋಟಾರ್ ವಾಹನಗಳು ಚಲಿಸಿದ ರೀತಿಯನ್ನು AB ನಕ್ಷೆಗಳಲ್ಲಿ ನೀಡಲಾಗಿದೆ. ಗರಿಷ್ಠ 20 ಕಿಲೋಮೀಟರ್ ದೂರವನ್ನು ಕಡಿಮೆ ಸಮಯದಲ್ಲಿ ತಲುಪಿರುವುದನ್ನು ಯಾವ ನಕ್ಷೆ ತೋರಿಸುತ್ತದೆ ಮತ್ತು ಏಕೆ ಅಂತ ಇದೆ. ಸೊ ಇಲ್ಲಿ ಗರಿಷ್ಠ 20 ಕಿಲೋಮೀಟರ್ ದೂರ, 20 ಕಿಲೋಮೀಟರ್ ದೂರವನ್ನು ನೋಡಿದಾಗ ಸೊ ಇಲ್ಲಿ ದೂರ ಇದೆ 20 ಕಿಲೋಮೀಟರು. ಸೊ ಇದನ್ನು ನಾವು ನೋಡಿದಾಗ ಸುಮಾರು 20 ನಿಮಿಷಗಳಲ್ಲಿ 20 ಕಿಲೋಮೀಟರ್ ತಲುಪಿರ್ತಕ್ಕಂಥದ್ದು ಇದು ಎನಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ. ಸೊ ಇಲ್ಲಿ 20 ಕಿಲೋಮೀಟರ್ನ 20 ನಿಮಿಷದಲ್ಲಿ ತಲುಪಿದೆ. ಆದರೆ ಇಲ್ಲಿ 20 ಕಿಲೋಮೀಟರ್ನ ತಲುಪಲಿಕ್ಕೆ ಸೊ ಇದು ಎಷ್ಟು ನಿಮಿಷ ತಗೊಂಡಿದೆ? 20 ಕಿಲೋಮೀಟರ್ನ ಇದು 10 ನಿಮಿಷದಲ್ಲಿ, 10-12 ನಿಮಿಷದಲ್ಲಿ ಇದು ತಲುಪಿದೆ. ಹಾಗಾಗಿ ಇಲ್ಲಿ ಉತ್ತರವನ್ನು ನಾವು ನೋಡಿದಾಗ ನಕ್ಷೆ ಬಿ, ಏಕೆಂದರೆ ಎ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮನಾದ ಕಾಲಾವಧಿಯಲ್ಲಿ ಸಮನಾದ ದೂರವನ್ನು ಕ್ರಮಿಸುತ್ತಿದೆ, ಏಕರೂಪದ ಚಲನೆ ಇದೆ. ಬಿ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮನಾದ ಕಾಲಾವಧಿಯಲ್ಲಿ ಸಮವಲ್ಲದ ದೂರ ಕ್ರಮಿಸುವುದಿಲ್ಲ, ಇದು ಏಕರೂಪವಲ್ಲದ ಚಲನೆ ಆಗಿದೆ. ಹಾಗಾಗಿ ಬಿ ಬೇಗ ತಲುಪಿದೆ, ಸ್ವಲ್ಪ ಫಾಸ್ಟಾಗಿ ಹೋಗಿರೋದ್ರಿಂದ ಬೇಗ ತಲುಪಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಚಲನಶಕ್ತಿ ಮತ್ತು ಪ್ರಚನ ಶಕ್ತಿಯನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಚಲನಶಕ್ತಿ ಅಂದರೆ ಚಲನೆಯಿಂದಾಗಿ ಕಾಯಗಳು ಪಡೆದುಕೊಳ್ಳುವ ಶಕ್ತಿಯೇ ಚಲನಶಕ್ತಿ. ಪ್ರಚನ ಶಕ್ತಿ ಏನಿದೆ, ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯಗಳು ಪಡೆದುಕೊಳ್ಳುವ ಶಕ್ತಿಯನ್ನು ಪ್ರಚನ ಶಕ್ತಿ ಅಂಥೇಳಿ ಕರಿತೇವೆ. ನೆಕ್ಸ್ಟ್ ಪ್ರತಿಧ್ವನಿ ಎಂದರೇನು? ಪ್ರತಿಧ್ವನಿ ಕೇಳಲು ಇರಬೇಕಾದ ಕನಿಷ್ಠ ದೂರವೆಷ್ಟು ಅಂತ ಕೇಳಿದ್ದಾರೆ. ಸೊ ನೋಡೋಣ, ಪ್ರತಿಧ್ವನಿ ಒಂದು ಅಡಚಣೆಯಿಂದ ಪ್ರತಿಬಿಂಬಿಸುವ ಮೂಲಕ ಮೂಲದ ಧ್ವನಿಯ ಪುನರಾವರ್ತನೆಯ ವಿದ್ಯಮಾನ ಆಗಿದೆ. ಪ್ರತಿಧ್ವನಿ ಕೇಳಲು ಆಕಾರದಿಂದ 17.2 ಮೀಟರ್ ದೂರದಲ್ಲಿ ಇರಬೇಕು ಅಂತಕ್ಕಂಥದ್ದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಬಸ್ಸೊಂದರ ಚಲನೆಯ ದೂರ ಕಾಲ ನಕ್ಷೆಯ ಚಿತ್ರನ ಕೆಳಗಿನ ದತ್ತಾಂಶಗಳ ಸಹಾಯದಿಂದ ರಚಿಸಿ ಅಂತ ಕೊಟ್ಟಿದ್ದಾರೆ. ಬಸ್ಸು ಏಕರೂಪ ಚಲನೆ ತೋರ್ತದೆ, ಅದು 40 ನಿಮಿಷಗಳಲ್ಲಿ 20 ಕಿಲೋಮೀಟರ್ ದೂರವನ್ನು ಕ್ರಮಿಸಿದೆ. 40 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಬಸ್ಸು 80 ನಿಮಿಷ ತೆಗೆದುಕೊಂಡಿದೆ. ಸೊ ಇದನ್ನು ನಾವು ಗ್ರಾಫ್ನಲ್ಲಿ ತೋರಿಸ್ಬೇಕಾಗ್ತದೆ. ಸೊ ನೋಡೋಣ ಇಲ್ಲಿ. ಸೊ ಇದು ಗ್ರಾಫ್ ಇರ್ತಕ್ಕಂಥದ್ದು. ಸೊ ಮೂರು ಪ್ರಶ್ನೆಗಳಿಗೂ ಸಹ ಇದರಲ್ಲೇ ಉತ್ತರ ಸಿಗ್ತದೆ ನೋಡ್ರಿ. ಬಸ್ಸು ಏಕರೂಪದ ಚಲನೆ ಹೊಂದಿದೆ ಅಂತಂದರೆ, ಸೊ ಈ ರೀತಿ ಗ್ರಾಫ್ ಬಂತು ಅಂತಂದರೆ ಅದು ಏಕರೂಪದ ಚಲನೆಯನ್ನು ಹೊಂದಿರತಕ್ಕಂಥದ್ದು. ಸೊ ನೆಕ್ಸ್ಟು 40 ನಿಮಿಷಗಳಲ್ಲಿ 20 ಕಿಲೋಮೀಟರ್ ದೂರವನ್ನು ಕ್ರಮಿಸಿದೆ ಅಂತಂದರೆ, ಸೊ 40 ನಿಮಿಷ ಇದು ಕಾಲ, 40 ನಿಮಿಷ ಇಲ್ಲಿರ್ತಕ್ಕಂಥದ್ದು. ಸೊ 20 ಕಿಲೋಮೀಟರ್ ದೂರವನ್ನು ತಲುಪಿದೆ ಅಂತಂದರೆ ಇದು 20 ಕಿಲೋಮೀಟರ್ ದೂರ ನೋಡಿರಿ, 20 ಕಿಲೋಮೀಟರ್ ದೂರವನ್ನು 40 ನಿಮಿಷಗಳಲ್ಲಿ ತಲುಪಿದೆ. ಇದಕ್ಕೂ ಸಹ ಉತ್ತರ ಸಿಕ್ತು. ಮೂರನೇದು 40 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಬಸ್ಸು 80 ನಿಮಿಷ ತೆಗೆದುಕೊಂಡಿದೆ ಅಂತ ಇದೆ. ನೋಡಿರಿ, 40 ಕಿಲೋಮೀಟರ್ ದೂರ ಅಂತಂದರೆ ದೂರ ಇಲ್ಲಿಂದ ನಾವು 40 ಕಿಲೋಮೀಟರ್ ದೂರವನ್ನು ತೆಗೆದುಕೊಂಡಾಗ ಇಲ್ಲಿ 80 ನಿಮಿಷಗಳ ಕಾಲಾವಧಿಯನ್ನು ತೆಗೆದುಕೊಂಡಿದೆ. ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಇದರಲ್ಲೇ ಸಿಕ್ಕಿದೆ. ನೆಕ್ಸ್ಟ್, ಒಂದು ಕಾರು ಬೆಟ್ಟದ ತುದಿಯಿಂದ ಬೀಳುತ್ತಾ ಅದು 1 ಸೆಕೆಂಡ್ನಲ್ಲಿ ನೆಲವನ್ನು ತಲುಪುತ್ತದೆ. ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಎಷ್ಟು? 1 ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಎಷ್ಟು? ನೆಲದ ಬೆಟ್ಟದ ತುದಿಯಿಂದ ಎಷ್ಟು ದೂರದಲ್ಲಿದೆ, ಎಷ್ಟು ಎತ್ತರದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ನಾವು ಇದನ್ನು ನೋಡಿದಾಗ ಇಲ್ಲಿ ಕಾರು ನೆಲ ಅಕ್ಕಪಡಿಸಲು ತೆಗೆದುಕೊಂಡಂತಹ ಸಮಯ 1 ಸೆಕೆಂಡ್ ಆಗಿದೆ. ಜಿ 10 ಇದೆ. ಬಸ್ಸು ಸ್ವತಂತ್ರವಾಗಿ ಕೆಳಗೆ ಬೀಳುವಾಗ ಆರಂಭಿಕ ವೇಗ 0 ಆಗಿರುತ್ತೆ, ಯು 0 ಆಗಿರ್ತದೆ. ಸೊ ಆಕ್ಸಲರೇಷನ್ನು ಜಿಗೆ ಸಮ ಆಗಿರ್ತದೆ. ಸೊ ನಾವು v is equal to u plus a t ಹಾಕ್ಕೊಂಡಾಗ ಇಲ್ಲಿ ವಿ ಜಾಗದಲ್ಲಿ 0 ಆಗ್ತದೆ. ಎ ಟಿ ಅಂದರೆ 10 into 1. So v is equal to 10 metre per second ಅಂತಕ್ಕಂಥದ್ದು ಇದು ಕಾರು ನೆಲಪ ಇದು ಇದರ ವೇಗ. ನೆಕ್ಸ್ಟು 1 ಸೆಕೆಂಡ್ನಲ್ಲಿ ಬಸ್ಸಿನ ಸರಾಸರಿ ಜವ ಎಷ್ಟು ಅಂತ ಕೇಳಿದ್ದಾರೆ. ಸೊ ಸರಾಸರಿ ಜವ ಅಂತಂದರೆ ಆರಂಭಿಕ ವೇಗ ಅಂತಿಮ ವೇಗ ಎರಡನ್ನು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. 5 ಮೀಟರ್ ಪರ್ ಸೆಕೆಂಡ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಸೊ ನ್ಯೂಟನ್ರ ಚಲನೆಯ ನಿಯಮದ ಪ್ರಕಾರ ನಾವು ನೋಡಿದಾಗ ಎಚ್ ಎಸ್ ಇಲ್ಲಿ h is equal to u t plus half g t square ಬರ್ತದೆ. ಸೊ you ಅಂದರೆ 0 ಬರ್ತದೆ, ಹಾಗಾಗಿ ಇದು ಪೂರ್ತಿ 0 ಆಗ್ತದೆ. ಹಾಫ್ ಇಂಟು 10 ಇಂಟು 1, ಅರ್ಧ ಇಂಟು 10 ಇಂಟು 1. ಸೊ ಅಲ್ಲಿಗೆ 5 ಆಗುತ್ತೆ. ಇದು 0 ಪ್ಲಸ್ 5 ಕೂಡಿಸಿದರೆ 5, 5 ಮೀಟರ್ ಎತ್ತರದಿಂದ ಅದು ಕಾರು ಬಿದ್ದಿದೆ ಅಂತ ಗೊತ್ತಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡಿದಾಗ, ದೇಶವೊಂದರ ಹಡಗು ಆಳ ಸಮುದ್ರದಲ್ಲಿ ಮುಳುಗಿದೆ. ಮುಳುಗಿದ ಹಡಗನ್ನು ಪತ್ತೆ ಹಚ್ಚಲು ಮತ್ತೊಂದು ಹಡಗನ್ನು ಆ ಸ್ಥಳಕ್ಕೆ ಕಳುಹಿಸಲಾಗಿದೆ. ಹಾಗಾದರೆ ಮುಳುಗಿ ಹೋಗಿರುವ ಹಡಗನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ ಯಾವುದು ಅಂತ ಕೇಳಿದರೆ, ಉಪಕರಣ ಇದು ಸೋನಾರ್ ಉಪಕರಣವನ್ನು ಇಲ್ಲಿ ಬಳಸ್ತಾರೆ. ಈ ಉಪಕರಣದ ವಿಸ್ತೃತ ರೂಪ ಬರೆಯಿರಿ ಅಂತ ಕೇಳಿದರೆ, ಸೊ ಅದರ ವಿಸ್ತೃತ ರೂಪವನ್ನು ನೋಡಿದಾಗ ಶಬ್ದ ಪ್ರಸರಣದಿಂದ ವ್ಯಾಪ್ತಿ ನಿರ್ಧಾರ ಅಥವಾ ಸೌಂಡ್ ನ್ಯಾವಿಗೇಷನ್ ಅಂಡ್ ರೇಂಜಿಂಗ್ ಅಂತಕ್ಕಂಥದ್ದು SONAR sonar ಅಂತಕ್ಕಂಥದ್ದು. ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ವಿವರಿಸಿ ಅಂತ ಇದೆ. ಸೊ ಇಲ್ಲಿ ನೋಡೋಣ. ಸೋನಾರ್ ಸಾಧನವು ಪ್ರೇಷಕ ಮತ್ತು ಪತ್ತೆದಾರಿ ಎಂಬ ಎರಡು ವಿಭಾಗಗಳನ್ನು ಹೊಂದಿರ್ತದೆ. ಪ್ರೇಷಕವು ಶ್ರವಣಾತೀತ ತರಂಗಗಳನ್ನು ಉತ್ಪಾದಿಸಿ ಅದನ್ನು ಪ್ರಸಾರ ಮಾಡುತ್ತದೆ. ಆ ತರಂಗಗಳು ನೀರಿನಲ್ಲಿ ಚಲಿಸಿ ಸಮುದ್ರದ ತಳದಲ್ಲಿ ಮುಳುಗಿರುವ ಹಡಗಿಗೆ ಬಡಿದು ಪ್ರತಿಫಲಿಸುತ್ತದೆ. ಇದನ್ನು ಪತ್ತೆಕಾರಿ ಗ್ರಹಿಸುತ್ತದೆ. ಪತ್ತೆಕಾರಿ ಶ್ರವಣಾತೀತ ತರಂಗಗಳನ್ನು ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸಿ ಸೂಕ್ತ ಮಾಹಿತಿಯನ್ನು ತಿಳಿಯುತ್ತದೆ. ಇದು ಸೋನಾರ್ ಕೆಲಸ ಮಾಡ್ತಕ್ಕಂತಹ ಒಂದು ರೀತಿ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ.
15 kg ರಾಶಿ ಇರುವ ಒಂದು ಕಾಯವು ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯದ ಪ್ರಚನ ಶಕ್ತಿ 450 ಜೌಲ್ಗಳಾದರೆ ನೆಲಕ್ಕೆ ಪೂರಕವಾದ ಆ ಕಾಯಕದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಆ ಕಾಯದ ರಾಶಿ 15 kg ಇದೆ, ಪ್ರಚನ ಶಕ್ತಿ 450 ಇದೆ. So E is equal to mgh ಅಂತಕ್ಕಂಥದ್ದು ಸೂತ್ರ. ಇದು ಪ್ರಚನ ಶಕ್ತಿ 450, ಮಾಸ್ M 15, so G 10 ಅಂತ ಕೊಟ್ಟಿದ್ದಾರೆ. ಎಚ್ಚನ್ನು ಕಂಡುಹಿಡಿಬೇಕು. ಸೊ 450 ಅಲ್ಲೇ ಇಟ್ಕೊಂಡು 15 ಇಂಟು 10 ಆ ಕಡೆ ಕಳಿಸಿದ್ರೆ 150 ಛೇದಕ್ಕೆ ಹೋಗ್ತದೆ. ಭಾಗಾಕಾರ ಮಾಡಿದರೆ ಎಚ್ is equal to 3. ಕಾಯವು 3 metre ಎತ್ತರದಲ್ಲಿ ಇದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ನ್ಯೂಟನ್ನ ಚಲನೆಯ 3 ನಿಯಮಗಳನ್ನು ಬರೆದು ಮೂರನೇ ನಿಯಮಕ್ಕೆ ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ. ಸೊ ಇದು ನ್ಯೂಟನ್ನ ಚಲನ ಮೂರು ನಿಯಮಗಳು. ಈ ನಿಯಮಗಳನ್ನು ನೋಡ್ಕೊಳ್ರಿ. ಮೂರನೇ ನಿಯಮಕ್ಕೆ ಉದಾಹರಣೆ, ಬಂದೂಕಿನಿಂದ ಗುಂಡು ವೇಗವಾಗಿ ಹೊರಬರುವಾಗ ಆ ಬಂದೂಕು ಅದೇ ವೇಗದಲ್ಲಿ ಹಿಮ್ಮೆಟ್ಟುತ್ತದೆ ಅಂತಕ್ಕಂಥದ್ದು ಅದಕ್ಕೆ ಉದಾಹರಣೆಯಾಗಿ ಇರ್ತಕ್ಕಂಥದ್ದು. ಮುಂದಿನದು ರಸಾಯನಶಾಸ್ತ್ರ ನೋಡೋಣ. ಈ ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು ಯಾವುದು? ಹೈಡ್ರೋಜನ್ನು, ಆಕ್ಸಿಜನ್ನು, ನೀರು ಮತ್ತು ಚಿನ್ನ ಅಂತ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ನೀರು ಅಂತಕ್ಕಂಥದ್ದು ಸಂಯುಕ್ತ ವಸ್ತು ಆಗ್ತದೆ. ಇದು ವಾತಾವರಣದ ಅಧಿಕ ಪ್ರಮಾಣದ ಅನಿಲ ಘಟಕ. ಸೊ ವಾತಾವರಣದಲ್ಲಿರ್ತಕ್ಕಂತಹ ಅಧಿಕ ಪ್ರಮಾಣದ ಅನಿಲ ಘಟಕ ಅಂದರೆ ನೈಟ್ರೋಜನ್ ಅಂತಕ್ಕಂಥ ಆಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಬೇಸಿಗೆ ಕಾಲದಲ್ಲಿ ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಏಕೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬೇಸಿಗೆ ಕಾಲದಲ್ಲಿ ನಾವು ನೋಡಿದಾಗ ಅದನ್ನು ಬೇಸಿಗೆ ಕಾಲದಲ್ಲಿ ನಾವು ಹತ್ತಿ ಬಟ್ಟೆಗಳನ್ನು ಧರಿಸುವುದರಿಂದ ಹತ್ತಿಯು ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗುವಂತೆ ಮಾಡುತ್ತದೆ. ಇದರಿಂದ ದೇಹ ತಂಪಾಗಿರುತ್ತದೆ ಅಂತಕ್ಕಂಥದ್ದು ಉತ್ತರ ಆಗಿದೆ. ಸೊ ನಿಲಂಬಿತ ಮಿಶ್ರಣವು ಅಸ್ಥಿರ ಏಕೆ ಅಂತ ಕೇಳಿದ್ದಾರೆ. ಸೊ ನಿಲಂಬಿತ ಮಿಶ್ರಣವು ಕಣಗಳು ದೊಡ್ಡದಾಗಿದ್ದು ಅಲುಗಾಡಿಸದೆ ಹಾಗೇ ಬಿಟ್ಟಾಗ ತಳವೂರುತ್ತವೆ, ಆದ್ದರಿಂದ ಅವನ್ನ ಅಸ್ಥಿರ ಅಂಥೇಳಿ ನಾವು ಕರಿತೇವೆ. ಸಮಸ್ಥಾನಿಗಳು ಎಂದರೇನು ಅಂತ ಇದೆ. ಸೊ ಸಮಸ್ಥಾನಿಗಳು ಎಂದರೇನು ಅಂತಂದರೆ ಒಂದೇ ಪರಮಾಣು ಸಂಖ್ಯೆಯನ್ನು ಹೊಂದಿದ್ದು ಬೇರೆ ಬೇರೆ ಪರಮಾಣು ರಾಶಿಯನ್ನು ಹೊಂದಿರುವಂತಹ ಒಂದೇ ಧಾತುವಿನ ಪರಮಾಣುಗಳನ್ನು ಸಮಸ್ಥಾನಿಗಳು ಅಂತೇಳಿ ಕರಿತೇವೆ. ನೆಕ್ಸ್ಟು ಆಮ್ಲ ಮಳೆ ಹೇಗೆ ಉಂಟಾಗುತ್ತದೆ ಅನ್ನೋದಕ್ಕೆ ಉತ್ತರ, ನೈಟ್ರೋಜನ್ ಮತ್ತು ಫಾಸ್ಫರಸ್ ಆಕ್ಸೈಡ್ಗಳು ಮಳೆ ನೀರಿನಲ್ಲಿ ಭೂಮಿಗೆ ತಲುಪುವುದೇ ಆಮ್ಲ ಮಳೆ. ಇದು ಈ ರೀತಿ ಆಮ್ಲ ಮಳೆ ಉಂಟಾಗುತ್ತದೆ ಅಂತ ನೋಡ್ತೀವಿ. ಸೊ ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ದ್ರವಣ ಬಿಂದು ಎಂದರೇನು? ಮಂಜುಗೆಡ್ಡೆಯ ದ್ರವಣ ಬಿಂದು ಎಷ್ಟು ಅಂತ ಕೇಳಿದರೆ, ಸೊ ಇಲ್ಲಿ ತಾಪದಲ್ಲಿ ಘನವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವಂತಹ ತಾಪನವನ್ನು ದ್ರವ ಬಿಂದು ಅಂತ ಕರಿತೀವಿ. ಮಂಜುಗೆಡ್ಡೆಯ ದ್ರವಣ ಬಿಂದು 273.1 K 16 kilo ಸಾರಿ ಕೆಲ್ವಿನ್ ಅಂತಕ್ಕಂಥದ್ದು ಅದರ ದ್ರವಣ ಬಿಂದು ಆಗಿದೆ. ಸೊ ಥಾಮ್ಸನ್ ರವರ ಪರಮಾಣು ಮಾದರಿಯ ಪ್ರತಿಪಾದನೆಯನ್ನು ವಿವರಿಸಿ ಅಂತ ಇದೆ. ಸೊ ನೋಡ್ರಿ, ಇಲ್ಲಿ ಪರಮಾಣು ಧನಾತ್ಮಕ ಅಂಶವಿರುವ ಗೋಳವನ್ನು ಹೊಂದಿದೆ, ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿರುತ್ತವೆ ಅಂತಕ್ಕಂಥದ್ದು ಒಂದು ಪಾಯಿಂಟು. ಋಣಾತ್ಮಕ ಹಾಗೂ ಧನಾತ್ಮಕ ಆವೇಶಗಳು ಸಮ ಪರಿಮಾಣದಲ್ಲಿರುತ್ತವೆ, ಆದ್ದರಿಂದ ಪರಮಾಣು ಒಂದು ವಿದ್ಯುತ್ ತಟಸ್ಥ ಅಂತ ಹೇಳಿದ್ದಾರೆ ಅವರು. ಸೊ ನೆಕ್ಸ್ಟ್, ಪ್ರಕೃತಿಯಲ್ಲಿನ ಆಕ್ಸಿಜನ್ ಚಕ್ರದ ಒಂದು ಭಾಗವನ್ನು ಕೆಳಗೆ ನೀಡಿದೆ. 1 2 3 4 ಯಾವ ಪ್ರಕ್ರಿಯೆಗಳನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ 1 2 3 4 ಇದೆ. ಸೊ ಅದರ ಉತ್ತರವನ್ನು ನಾವು ನೋಡೋಣ. 1 ದಹನ ಕ್ರಿಯೆ, 2 ಉಸಿರಾಟ, 3 ನೈಟ್ರೋಜನ್ ಆಕ್ಸೈಡ್ಗಳು ಉಂಟಾಗುವಿಕೆ, 4 ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತಕ್ಕಂಥದ್ದು ಉತ್ತರ ಆಗಿರ್ತದೆ. ಸೊ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಮೋನಿಯಂ ಕ್ಲೋರೈಡ್ನ ಉತ್ಪತನವನ್ನು ತೋರಿಸುವ ಉಪಕರಣಗಳ ಜೋಡಣೆ ಅಂದವಾದ ಚಿತ್ರ ಕೇಳಿದರೆ. ಸೊ ಇದು ಚಿತ್ರ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಚಿತ್ರದಲ್ಲಿ ಭಾಗಗಳನ್ನು ಏನು ಗುರುತಿಸ್ಲಿಕ್ಕೆ ಕೇಳಿಲ್ಲ, ಗೊತ್ತಿದ್ರೆ ನೀವು ಭಾಗಗಳನ್ನು ಗುರುತಿಸ್ಬೋದು. ನೆಕ್ಸ್ಟ್, ಕೆಳಗಿನ ಕೋಷ್ಟಕದಲ್ಲಿ ನೀಡಲಾದ ಮಿಶ್ರಣವೊಂದರ ಎರಡು ದ್ರವ್ಯಗಳ ಕುದಿಬಿಂದುಗಳನ್ನು ಗಮನಿಸಿ. ಈ ದ್ರವ್ಯಗಳನ್ನು ಪ್ರತ್ಯೇಕಿಸಲು ನೀವು ಯಾವ ವಿಧಾನವನ್ನು ಸೂಚಿಸುವಿರಿ? ಇದು 78 ಡಿಗ್ರಿ ಸೆಲ್ಸಿಯಸ್ ಇದೆ, ಇದು 100 ಡಿಗ್ರಿ ಸೆಲ್ಸಿಯಸ್ ಇದೆ. ಸೊ ನೋಡೋಣ ಯಾವ ವಿಧಾನವನ್ನು ನಾವು ಅನುಸರಿಸಬೇಕಾಗ್ತದೆ ಅಂತಂದರೆ ಆಸವನ ವಿಧಾನವನ್ನು, ಫ್ರಾಕ್ಷನಲ್ ಡಿಸ್ಟಿಲೇಷನ್ ಅಂತ ಕರಿತೀವಿ. ಏಕೆಂದರೆ ನೀಡಿರುವ ದ್ರವಗಳು ಕುದಿಬಿಂದು ವ್ಯತ್ಯಾಸ 25 ಕೆಲ್ವಿನ್ಗಿಂತ ಕಡಿಮೆ ಇರುವ ಎರಡು ದ್ರವಗಳು, ಇಂತಹ ದ್ರವಗಳನ್ನು ಬೇರ್ಪಡಿಸಲು ಆಸವನ ಕ್ರಿಯೆಯನ್ನು ಬಳಸಲಾಗುತ್ತದೆ ಅಂತಕ್ಕಂಥದ್ದು ಉತ್ತರ ಆಗಿದೆ. ಧಾತುವೊಂದರ ಎಲೆಕ್ಟ್ರಾನಿಕ್ ವಿನ್ಯಾಸ 1s2 2s2 2p6 ಆಗಿದೆ. ಈ ಪರಮಾಣುವಿನ ಸಾಂಕೇತಿಕ ರಚನೆಯ ಬರೆದು ಆ ಧಾತುವನ್ನು ಹೆಸರಿಸಿ. KL ಕವಚಗಳಿರುವ ಎಲೆಕ್ಟ್ರಾನ್ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡ್ರಿ, ಇದರಲ್ಲಿರ್ತಕ್ಕಂತಹ ಎಲೆಕ್ಟ್ರಾನ್ಗಳ ಸಂಖ್ಯೆ 2 ಎಲೆಕ್ಟ್ರಾನ್ಗಳು, ಎಲ್ನಲ್ಲಿರ್ತಕ್ಕಂಥದ್ದು 2 ಎಲೆಕ್ಟ್ರಾನ್ಗಳಾಗಿದೆ. ಇದು ಈ ಒಂದು ಪರಮಾಣು ಇದರದ್ದು ಸಂಕೇತ ಆಗಿರ್ತಕ್ಕಂಥದ್ದು. ನೆಕ್ಸ್ಟು, ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಕ್ಯಾಲ್ಸಿಯಂ ಕ್ಲೋರೈಡ್, ಪೊಟ್ಯಾಷಿಯಂ ಕಾರ್ಬೊನೇಟ್ಗಳ ಅಣುರಾಶಿಯನ್ನು ಕಂಡುಹಿಡಿಯಿರಿ. ದತ್ತ ಪರಮಾಣು ರಾಶಿಗಳು ಕೊಟ್ಟಿದ್ದಾರೆ ಇಲ್ಲಿ, ಯಾವ್ಯಾವ್ದ್ರದ್ದು ರಾಶಿ ಎಷ್ಟೆಷ್ಟಿದೆ ಅಂತೇಳಿ. ಸೊ ಅದನ್ನು ಈಗ ನಾವು ನೋಡಿದರೆ ಉತ್ತರವನ್ನು ನೋಡೋಣ. ಕ್ಯಾಲ್ಸಿಯಂ ಕ್ಲೋರೈಡು CaCl2. So ಅದರದ ಪರಮಾಣು ರಾಶಿ ಕಂಡುಹಿಡಿದ್ರೆ 110 ಬರ್ತದೆ. Ca 1 ಇದೆ, Cl2 2 ಇದೆ. ಹಾಗಾಗಿ Cl ಅಂದರೆ 35.2. ಇದನ್ನು ಗುಣಿಸ್ಕೊಂಡ್ರೆ 70 ಆಗುತ್ತೆ. 70ಕ್ಕೆ 40 ಕೂಡಿಸಿದ್ರೆ 110. Potassium carbonate K2CO3, K2 ಅನ್ನೋದು K ಅನ್ನೋದು 2 ಇದ್ದಾವೆ, C 1 ಇದೆ, 3 ಆಕ್ಸಿಜನ್ ಇದೆ. ಸೊ ಇದನ್ನು ಲೆಕ್ಕಾಚಾರ ಮಾಡಿದರೆ 138 ಯೂನಿಟ್ಸ್ ಬರ್ತದೆ. ಸೊ ಇದು ರಸಾಯನಶಾಸ್ತ್ರ ಮುಗೀತು. ನೆಕ್ಸ್ಟು ಜೀವಶಾಸ್ತ್ರವನ್ನು ನೋಡೋಣ. ಜೀವಕೋಶದ ಶಕ್ತಿ ಕೇಂದ್ರವೆಂದು ಕರೆಯಲ್ಪಡುವ ಕಣದಂಗ ಯಾವುದು ಅಂತ ಇದೆ. ಸೊ ಶಕ್ತಿ ಕೇಂದ್ರ ಅಂತ ಕರೆಯೋದು ಮೈಟೊಕಾಂಡ್ರಿಯಾ. ಯಾಕೆಂದರೆ ಶಕ್ತಿ ಉತ್ಪತ್ತಿ ಆಗೋದೇ ಅಲ್ಲಿ. ಗಾಳಿಯಿಂದ ಹರಡುವ ರೋಗಕ್ಕೆ ಇದು ಉದಾಹರಣೆ. ನೋಡ್ರಿ, ಗಾಳಿಯಿಂದ ಹರಡುವಂತಹ ರೋಗಕ್ಕೆ ಉದಾಹರಣೆ ಯಾವುದಪ್ಪ ಅಂತಂದರೆ ಆ್ಯಕ್ಚುಲಿ ಇಲ್ಲಿ ಶೀತ ಅಂತಕ್ಕಂಥದ್ದು. ಯಾಕೆಂದರೆ ಶೀತ ಅನ್ನೋದು ಗಾಳಿಯಿಂದ ಬೇಗ ಹರಡ್ತದೆ. ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ.
ಹಾಲನ್ನು ಉತ್ಪಾದಿಸುವ ಉದ್ದೇಶಕ್ಕಾಗಿ ಸಾಕುವ ಪ್ರಾಣಿಗಳ್ಯಾವುವು? ಕುರಿ ಮತ್ತು ಕೋಳಿ ಅಲ್ಲ, ಹಸು ಮತ್ತು ಎಮ್ಮೆ ಹಾಲನ್ನು ಉತ್ಪಾದನೆ ಮಾಡಲಿಕ್ಕೇ ಸಾಕ್ತಕ್ಕಂಥದ್ದು. ಹಾಗಾಗಿ ಆಪ್ಷನ್ ಬಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಇಲ್ಲಿ ಏಡ್ಸ್ ವೈರಸ್ ಹರಡುವ ಯಾವುದಾದರೂ ಎರಡು ಸಂದರ್ಭಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಒಂದು, ಸೋಂಕಿತ ವ್ಯಕ್ತಿಯಿಂದ ರಕ್ತ ಮರುಪೂರಣ ಮಾಡುವುದು, ರಕ್ತವನ್ನು ಪಡೀತಕ್ಕಂಥದ್ದು, ಸೋಂಕಿತ ತಾಯಿಯಿಂದ ಮಗುವಿಗೆ ಬರ್ತಕ್ಕಂಥದ್ದು, ಅಥವಾ ಇನ್ಯಾವುದಾದ್ರು ಸೂಕ್ತ ಉತ್ತರ ಬರೆದ್ರೂ ಸಹ ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೋದು. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಜೇನುತುಪ್ಪದ ವಾಣಿಜ್ಯ ಉತ್ಪಾದನೆಗಾಗಿ ಬಳಸುವ ಸ್ಥಳೀಯ ಜೇನು ತಳಿಗಳ ಹೆಸರನ್ನು ತಿಳಿಸಿ ಅಂತ ಇದೆ. Apis cerana indica, Apis dorsata, Apis florea, Apis mellifera ಅಂತಕ್ಕಂಥದ್ದು ಸ್ಥಳೀಯ ತಳಿಗಳಾಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಫ್ಲೋಯಂಗ್ ಅಂಗಾಂಶದ ಉದ್ದ ಸಿಳಿಕೆಯ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಜರಡಿ ತಟ್ಟೆ, ಸಂಗಾತಿ ಜೀವಕೋಶ. ಸೊ ನೋಡ್ರಿ, ಇಲ್ಲಿ ಈ ಚಿತ್ರವನ್ನು ಏನು ಕೊಟ್ಟಿದ್ದಾರೋ ಇದು ಫ್ಲೋಯಂನ ಒಂದು ಚಿತ್ರ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿರ್ತಕ್ಕಂಥದ್ದು ಇದು ಜರಡಿ ತಟ್ಟೆ ಆಗಿದೆ. ಸೊ ಇಲ್ಲಿರ್ತಕ್ಕಂಥದ್ದು ಇದು ಸಂಗಾತಿ ಕೋಶ ಆಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅಮೀಬಾದ ಚಿತ್ರ ಬರೆದು ಮಿಥ್ಯಪಾದ ಮತ್ತು ಸಂಕೋಚನ ರಸದಾನಿಯನ್ನು ತೋರಿಸಿ ಅಂತ ಇದೆ. ಸೊ ಇದು ಅಮೀಬಾದ ಚಿತ್ರ. ಸೊ ಈ ಪಾದಗಳೇನಿದಾವಲ್ಲ ಇವೆಲ್ಲ ಮಿಥ್ಯ ಪಾದಗಳಿವು. ಸೊ ಇವನ್ನೇ ಮಿಥ್ಯಪಾದಗಳು ಅಂತ ಕರಿತೇವೆ. ಸೊ ಸಂಕೋಚನ ರಸದಾನಿ ಅಂದರೆ ಇಲ್ಲಿರ್ತಕ್ಕಂಥದ್ದು ಸಂಕೋಚನ ರಸದಾನಿ ಆಗಿದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನರಕೋಶದ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ಡೆಂಡ್ರೈಟ್ ಮತ್ತು ಆಕ್ಸಾನ್ ಅಂತಕ್ಕಂಥದ್ದು. ಸೊ ಇಲ್ಲಿ ಇದನ್ನು ನೋಡಿದಾಗ ಇಲ್ಲಿ ಇದು ಡೆಂಡ್ರೈಟ್ ಅಂತಂದರೆ ಇವೇನಿದಾವಲ್ಲ ಇವನ್ನ ನಾವು ಡೆಂಡ್ರೈಟ್ ಅಂತ ಕರಿತೇವೆ. ಸೊ ಇದು ಆಕ್ಸಾನ್ ಅಂತಕ್ಕಂಥದ್ದು, ಇದು ಆಕ್ಸಾನ್ ಆಗಿದೆ. ಸೊ ಇಲ್ಲಿ ಸುತ್ತ ಇದೆ ನೋಡ್ರಿ, ಇವೆಲ್ಲವೂ ಡೆಂಡ್ರೈಟ್ಗಳೇ ಇವು. ಸೊ ಡೆಂಡ್ರೈಟ್ ಮತ್ತು ಆಕ್ಸಾನ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸಾಮಾನ್ಯ ಶೀತವು ಒಂದು ತೀವ್ರತೆಯ ರೋಗ, ಆದರೆ ಆನೆಕಾಲು ರೋಗ ದೀರ್ಘಕಾಲೀನ ರೋಗ ಏಕೆ ಅಂತ ಕೇಳಿದರೆ, ಸಾಮಾನ್ಯ ಶೀತ ಅದು ಬಂದು ಹೋಗ್ಬಿಡ್ತದೆ, ಆದರೆ ಆನೆಕಾಲಿನ ರೋಗ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಏಕೆಂದರೆ ಆನೆಕಾಲಿನ ರೋಗದ ಸೋಂಕು ದೀರ್ಘಾವಧಿಗೆ ಮತ್ತು ಜೀವಮಾನವಿಡೀ ಉಳಿತದೆ. ಆದರೆ ಸಾಮಾನ್ಯ ಶೀತದ ಸೋಂಕು ಕಡಿಮೆ ಅವಧಿಗೆ ದೇಹದಲ್ಲಿ ಪ್ರಕಟವಾಗುತ್ತದೆ. ಸೊ ನೆಕ್ಸ್ಟು ರಕ್ತದ ಏರೊತ್ತಡ ಸಾಂಕ್ರಾಮಿಕ ರೋಗವಲ್ಲ ತಿಳಿಸಿ ಅಂತ ಇದೆ. ಸೊ ಏಕೆಂದರೆ ರಕ್ತದ ಏರೊತ್ತಡ ಸೂಕ್ಷ್ಮಾಣುಜೀವಿಗಳ ತಕ್ಷಣದ ಕಾರಣಗಳಾಗಿ ಹರಡುವ ರೋಗ ಅಲ್ಲ, ಆದ್ದರಿಂದ ಅದು ಸಾಂಕ್ರಾಮಿಕ ರೋಗ ಅಲ್ಲ. ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ರಸಗೊಬ್ಬರದ ಬಳಕೆಯಿಂದ ಎರಡು ಅನುಕೂಲವನ್ನು ಪಟ್ಟಿ ಮಾಡಿ ಅಂತ ಇದೆ. ಸೊ ನೋಡ್ರಿ, ಸಾವಯವ ಗೊಬ್ಬರದಿಂದ ಸಾವಯವ ಪದಾರ್ಥಗಳಿಂದ ಉಂಟಾದ ಗೊಬ್ಬರ ಇದು. ರಸಗೊಬ್ಬರ ನಿರ್ದಿಷ್ಟ ರಾಸಾಯನಿಕಗಳಿಂದ ಕೃತಕವಾಗಿ ತಯಾರಿಸಲಾದಂತಹ ಗೊಬ್ಬರ. ಇದು ಮಣ್ಣಿನ pH ಅನ್ನು ಕಾಪಾಡುತ್ತೆ, ಇದು ಮಣ್ಣಿನ pH ಅನ್ನು ಕಡಿಮೆ ಮಾಡುತ್ತೆ. ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ, ಇದು ಫಲವತ್ತತೆಯನ್ನು ಕಡಿಮೆ ಮಾಡುತ್ತೆ. ಜಲಮಾಲಿನ್ಯ ಉಂಟು ಮಾಡುವುದಿಲ್ಲ, ಇದು ಜಲಮಾಲಿನ್ಯ ಉಂಟು ಮಾಡ್ತದೆ. ಸೊ ಇವು ನಾಲ್ಕು ಸಹ ಇಲ್ಲಿ ವ್ಯತ್ಯಾಸಗಳು ಇರ್ತಕ್ಕಂಥದ್ದು. ಇದರಲ್ಲಿ ರಸಗೊಬ್ಬರದ ಅನಾನುಕೂಲಗಳೇನಪ್ಪ ಅಂದರೆ ಮಣ್ಣಿನ ಫಲವತ್ತತೆ ನಾಶ ಮಾಡ್ತದೆ, ಜಲಮಾಲಿನ್ಯ ಉಂಟು ಮಾಡ್ತದೆ, ಮಣ್ಣಿನಲ್ಲಿ ಸಾವಯವ ಪದಾರ್ಥ ಭರ್ತಿ ಆಗೋದಿಲ್ಲ, ಮಣ್ಣಿನಲ್ಲಿರುವ ಸೂಕ್ಷ್ಮಾಣುಜೀವಿಗಳು ತೊಂದರೆಗೆ ಒಳಗಾಗ್ತವೆ. ಸೊ ಇವು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಜಿರಳೆಯ ರಕ್ತ ಪರಿಚಲನಾಂಗ ವ್ಯೂಹವು ಸಂಪೂರ್ಣ ಬೆಳವಣಿಗೆ ಹೊಂದಿಲ್ಲ, ಸಮರ್ಥಿಸಿ ಅಂತ ಇದೆ. ಸೊ ಜಿರಳೆಯ ತೆರೆದ ರಕ್ತ ಪರಿಶೀಲನಾ ವ್ಯವಸ್ಥೆ ಹೊಂದಿದೆ. ಯಾವುದೇ ನಿರ್ದಿಷ್ಟ ರಕ್ತನಾಳಗಳಲ್ಲಿ ರಕ್ತ ಹರಿಯುವುದಿಲ್ಲ. ದೇಹಾಂತರ ಅವಕಾಶವು ರಕ್ತದಿಂದ ತುಂಬಿಕೊಂಡಿದೆ. ಹಾಗಾಗಿ ನಾವು ಜಸ್ಟ್ ಏನಾದ್ರು ಜಿರಳೆಯನ್ನು ತುಳಿದ್ರೆ ಅದು ಪೂರ್ತಿ ಅದರ ರಕ್ತ ಹೊರಗೆ ಬಂದ್ಬಿಡ್ತದೆ, ಅದು ಬಿಳಿ ರಕ್ತ ಆಗಿರ್ತದೆ, ಅದರ ಬಣ್ಣ ಬಿಳಿ ರಕ್ತ ಇರ್ತದೆ. ಉಸಿರಾಟದ ಅಂಗಗಳಾಗಿ ಕಿವಿರು ಶ್ವಾಸಕೋಶಗಳ ಎರಡನ್ನೂ ಹೊಂದಿರುವ ಕಪ್ಪೆಗೆ ಅನುಕೂಲಕರ ಹೇಗೆ ಅಂತ ಇದೆ. ನೋಡ್ರಿ, ಕಪ್ಪೆಯು ಗೊದಮೊಟ್ಟೆ ಅವಸ್ಥೆಯಲ್ಲಿರುವಾಗ ಅಂದರೆ ಚಿಕ್ಕದಿದ್ದಾಗ ಕಿವಿರುಗಳು ಉಸಿರಾಟದ ಅಂಗಗಳಾಗಿ ಬಳಸ್ತವೆ. ಅವಿನ್ನೂ ಮೀನಿನ ಥರ ಇರ್ತವೆ. ಆವಾಗ ಏನಾಗ್ತದಪ್ಪ ಅಂತಂದರೆ ಕಿವಿರುಗಳು ಅವಕ್ಕೆ ಉಸಿರಾಟದ ಅಂಗಗಳಾಗಿರ್ತವೆ. ಪ್ರೌಢಾವಸ್ಥೆಯಲ್ಲಿ ಅವು ಶ್ವಾಸಕೋಶವನ್ನು ಉಸಿರಾಟದ ಅಂಗವಾಗಿ ಬಳಸ್ತವೆ. ಅಂದರೆ ಭೂಮಿಗೆ ಬಂದಾಗ, ಹೊರಗೆ ಬಂದಾಗ ಅವು ಶ್ವಾಸಕೋಶವನ್ನು ಬಳಸ್ತವೆ. ಸೊ ಮುಂದಿನ ಪ್ರಶ್ನೆ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳ ನಡುವಿನ ಯಾವುದಾದರೂ ಮೂರು ವ್ಯತ್ಯಾಸ ತಿಳಿಸಿ ಅಂತ ಇದೆ. ಇದು ಕೋಶ ಭಿತ್ತಿ ಹೊಂದಿದೆ, ಇದು ಕೋಶ ಭಿತ್ತಿ ಹೊಂದಿಲ್ಲ, ಕ್ಲೋರೋಪ್ಲಾಸ್ಟ್ ಹೊಂದಿಲ್ಲ, ಇದರಲ್ಲಿ ಕ್ಲೋರೋಪ್ಲಾಸ್ಟ್ ಇದೆ, ಕ್ಲೋರೋಪ್ಲಾಸ್ಟ್ ಇದೆ. ಸೊ ಇದರಲ್ಲಿ ಸೆಂಟ್ರೋಸೋಮ್ಗಳು ಕಂಡು ಬರ್ತವೆ. ಸೊ ಇದು ಕ್ಲೋರೋಪ್ಲಾಸ್ಟ್ ಸಸ್ಯ ಜೀವಕೋಶ ಹೊಂದಿದೆ, ತಪ್ಪಾಗಿದೆ ಇಲ್ಲಿ, ಇದು ಹೊಂದಿಲ್ಲ ಅಂತ ಆಗಬೇಕು. ಸೊ ಇವುಗಳಲ್ಲಿ ಕ್ಲೋರೋಪ್ಲಾಸ್ಟ್ ಇರಲ್ಲ ಪ್ರಾಣಿ ಜೀವಕೋಶದಲ್ಲಿ. ಸೆಂಟ್ರೋಸೋಮ್ಗಳು ಕಂಡು ಬರ್ತವೆ, ಇದರಲ್ಲಿ ಸೆಂಟ್ರೋಸೋಮು ಇರೋದಿಲ್ಲ. ಸೊ ಇವು ಮೂರು ಸಹ ವ್ಯತ್ಯಾಸಗಳು. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡೋಣ. ಸ್ವಲ್ಪ ಕಾಲ ನೀರಿನಲ್ಲಿ ಹಾಕಿಟ್ಟ ಒಣ ದ್ರಾಕ್ಷಿಗಳನ್ನು ನಂತರ ಪ್ರಬಲ ಸಕ್ಕರೆ ದ್ರಾವಣದಲ್ಲಿ ಇರಿಸಿದೆ ನೀವು ಗಮನಿಸುವ ಬದಲಾವಣೆಗಳೇನು ಅಂತ ಇದೆ. ಸೊ ಇಲ್ಲಿ ನೋಡೋಣ ಏನು ಬದಲಾವಣೆಗಳನ್ನು ನಾವು ನೋಡ್ಬೋದಪ್ಪ ಅಂತಂದರೆ, ನೀರಿನಲ್ಲಿ ಹಾಕಿಟ್ಟ ಒಣದ್ರಾಕ್ಷಿಗಳು ನೀರನ್ನು ಹೀರಿಕೊಂಡು ಉಬ್ಬಿರುತ್ತವೆ, ಏಕೆಂದರೆ ನೀರು ಹೆಚ್ಚು ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆ ಎಂದರೆ ಒಣದ್ರಾಕ್ಷಿಯ ಕಡೆಗೆ ಚಲಿಸುತ್ತದೆ. ನಂತರ ಪ್ರಬಲ ಸಕ್ಕರೆ ದ್ರಾವಣದಲ್ಲಿ ಹಾಕಿದಾಗ ತಮ್ಮ ನೀರನ್ನು ಕಳೆದುಕೊಂಡು ಗಾತ್ರದಲ್ಲಿ ಸಂಕುಚಿಸುತ್ತವೆ, ಏಕೆಂದರೆ ನೀರು ಹೆಚ್ಚು ಸಾಂದ್ರತೆ ಕಡಿಮೆಯಿಂದ ಕಡಿಮೆ ಸಾಂದ್ರತೆಯ ಸಕ್ಕರೆ ದ್ರಾವಣದ ಕಡೆಗೆ ಚಲಿಸುತ್ತದೆ. ಸೊ ವಿದ್ಯಾರ್ಥಿಗಳೇ, ಇದು ಈ ಒಂದು ವಿಜ್ಞಾನ ಇದಕ್ಕೆ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರ ಆಗಿದೆ. ಇದರ ಜೊತೆಗೆ ನಿಮ್ಗೆ ಆಲ್ರೆಡಿ 3 ಪ್ರಶ್ನೆ ಪತ್ರಿಕೆಗಳನ್ನು ನಾನು ನೀಡಿದ್ದೇನೆ, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು. ಅವನ್ನು ಉಪಯೋಗಿಸ್ಕೊಂಡು ಮತ್ತು ಇದನ್ನು ಸಹ ಉಪಯೋಗಿಸ್ಕೊಂಡು ಉತ್ತಮ ಅಂಕಗಳನ್ನು ಗಳಿಸ್ತೀರಾ ಅಂತ ತಿಳಿತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ನಮ್ಮ ಚಾನಲ್ಗೆ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನು ಹೇಳಿದಾಗೆ ನಿಮಗೆ ಮೊಬೈಲ್ ನಂಬರನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನೋಡಿ, ಇದು ಮೊಬೈಲ್ ನಂಬರ್ 8618248471. ಸೊ ಈ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಒಂದು ಆನ್ಲೈನ್ ಕ್ಲಾಸ್ಗೆ ನೀವು ಜಾಯಿನ್ ಆಗೋದಾದರೆ, SSLC online ಕ್ಲಾಸ್ಗೆ ಜಾಯಿನ್ ಆಗೋದಾದರೆ ನೀವು ಕಾಲ್ ಮಾಡ್ಬೋದು. ಏಪ್ರಿಲ್ 10ರಿಂದ ಇದು ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ. ಡೈಲಿ ರಾತ್ರಿ 7:30ರಿಂದ 9 ಗಂಟೆವರೆಗೆ ಕ್ಲಾಸ್ ಇರ್ತದೆ. ಇದು ಪೂರ್ತಿ ಆನ್ಲೈನ್ ಕ್ಲಾಸ್ ಆಗಿರ್ತದೆ. ಹಾಗಾಗಿ ಮನೆಯಲ್ಲೇ ಕುಳಿತು ನೀವು ಕ್ಲಾಸನ್ನು ಕೇಳ್ಬೋದು. ಆಸಕ್ತಿ ಇರತಕ್ಕಂತಹ ವಿದ್ಯಾರ್ಥಿಗಳು ಈ ನಂಬರ್ಗೆ ಕರೆ ಮಾಡಿ ತಿಳ್ಕೊಬೋದು. ಕಡಿಮೆ ಫೀಸ್ನಲ್ಲಿ ನಿಮಗೆ ಉತ್ತಮವಾದಂತಹ ಕ್ಲಾಸನ್ನು ನಿಮಗೆ ನಾವು ಕೊಡಬೇಕು ಅಂತಕ್ಕಂತಹ ಒಂದು ಯೋಜನೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಹಾಗಾಗಿ ಬಡ ಮಕ್ಕಳಿಗೆ ಅನುಕೂಲ ಆಗೋದಂತೂ ಭಾಳಷ್ಟು ಖಚಿತ. ಆದಷ್ಟು ಬೇಗ ನೀವು ನಿಮ್ಮ ಹೆಸರನ್ನು ಇಲ್ಲಿ ನೋಂದಣಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.